Hi guys, all one ಟೀಮ್ಗೆ ಸ್ವಾಗತ ಸುಸ್ವಾಗತ. ನೀವು ನನ್ನ ಚಾನಲ್ನ ಮೊದಲ ಸಲ ನೋಡ್ತಾ ಇದ್ದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಮತ್ತು ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಇವತ್ತಿನ ಕಾನ್ಸೆಪ್ಟ್ ಏನಪ್ಪ ಅಂದರೆ, ನಿಮ್ಮ ಹಸು ಕರು ಆಗ್ತಿದೆಯಾ, ಅದನ್ನ ಯಾವ ರೀತಿ ನಾವು ಕರುನ ಈಚೆಗೆ ತಗೊಳ್ಳೋದು, ಎತ್ಕೊಳ್ಳೋದು ಅದ್ರ ಬಗ್ಗೆ ನಾನು ವಿಡಿಯೋ ಮಾಡ್ತಾಯಿದ್ದೀನಿ. ಬನ್ನಿ ಶುರು ಮಾಡೋಣ. ನಿಮ್ಮ ಹಸು ಮೊದಲು ಒಂಬತ್ತು ತಿಂಗಳು ಒಂಬತ್ತು ದಿವಸ ಇಲ್ಲ ಅದ್ರ ಆಸ್ಪಾಸಿನಲ್ಲಿ ಹಾಕಿದ್ರೆ ಹಾಕೋ ಟೈಮಿಂಗ್ಸಲ್ಲಿ ಹಸು ಅದು ಮಲಗೋದೇ ಇಲ್ಲ ಫ್ರೆಂಡ್ಸ್. ನೀವು ಇದನ್ನು ಮಾತ್ರ ತಿಳ್ಕೊಂಬಿಡಿ. ನಿಮ್ಮ ಹಸು ಏನಾರು ಕರು ಆಗ್ತಿದೆ ಅಂತ ನೀವು ಅಂದ್ಕೊಂಡ್ರೆ ಅದು ಮಲಗೋಲ್ಲ. ಮಲ್ಕೊಂಡ್ರು ಒಂದು ಐದು ನಿಮಿಷಕ್ಕೆ ಎದ್ದೇಳುತ್ತೆ. ಹಿಂಗೆ ಒಂದು ಸ್ವಲ್ಪ ಬಾಲ ಅಲ್ಲಾಡ್ಸೋದು, ಮತ್ತು ಹಿಂದಗಡೆ ಬ್ಯಾಗ್ನ ಹಿಂಗೆ ಆಡ್ಸೋದು, ಅಲ್ಲಾಡ್ಸೋದು, ಮತ್ತು ಅದು ಒಂದು ಕಡೆಯಿಂದ ನಿಲ್ಲೋಲ್ಲ, ಆ ಕಡೆ ಈ ಕಡೆ ಈ ಕಡೆ ಥರ ಪರದಾಡ್ತಾ ಇರುತ್ತೆ. ಆ ಥರ ಆಗ್ತಾ ಇರತ್ತೆ ಹಸುಗಳಿಗೆ. ನಾವು ಅದನ್ನ ಗಮನದಲ್ಲಿ ಇಟ್ಕೋಬೇಕು. ನಮಗೆ ಟೈಮಿಂಗ್ಸ್ ಗೊತ್ತಾಗಿರ್ತಲ್ಲ, ಈ ಟೈಮಲ್ಲಿ ಹಾಕುತ್ತೆ ಕರು ಅಂತ. ಆವಾಗ ನಾವು ನೋಡ್ಕೊಂಡು ಅದು ಫಸ್ಟು ಏನು ಅಂದರೆ ಉಚ್ಚೆ ಪಟ್ಲು ಅಂತ ಬರುತ್ತೆ. ಕರುವಿಂದ ಮುಂಚೆ ಬರೋದು ಉಚ್ಚೆ ಪಟ್ಲು ಬರುತ್ತೆ. ಉಚ್ಚೆ ಪಟ್ಲು ಬ ಅದು ಆಟೋಮೆಟಿಕ್ಕಾಗಿ ಬಂದುಬಿಡುತ್ತೆ. ಬಂದಾಗ ಆ ಕರು ಮತ್ತು ಕರುದು ಕಾಲು ಮತ್ತು ಬಾಯಿ, ಹಿಂದಗಡೆ ಕಾಲುಗಳು ಮತ್ತು ಬಾಯಿ ಒಟ್ಟಿಗೆ ಬರುತ್ತೆ ಫ್ರೆಂಡ್ಸ್. ನೀವು ಯಾವುದೇ ರೀತಿ ಅದನ್ನ ಜಾಸ್ತಿ ಫೋರ್ಸಾಗಿ ಎಳೆಯೋಕೆ ಹೋಗಬಾರ್ದು. ಏಕೆಂದರೆ ಒಳಗಡೆ ಇರೋದು ಪೂರ್ತಿ ಏನಪ್ಪ ಅಂದರೆ ಈಗ ಹೊಟ್ಟೆ ಒಳಗಿರೋ ಕರುಳೆ ಆಗಿರ್ಬೋದು, ಇಲ್ಲ ನೆಣ ಆಗಿರ್ಬೋದು, ಪೂರ್ತಿ ಅದು ಬರೋ ಸಾಧ್ಯತೆ ಜಾಸ್ತಿ ಇರ್ತವೆ. ಅದಕ್ಕೋಸ್ಕರ ಜೋರಾಗಿ ಎಳೆಯೋಕೆ ಹೋಗ್ಬಾರ್ದು. ಏನು ಅಂದರೆ ಆ ಕರು ಕಾಲು ಅದು ನಿಮ್ಮ ಹಸು ಕೂಡ ಈ ಉಸಿರನ್ನ ತೊಗೊಳಂತಲ್ಲ, ತಗೊಂಡು ಉಸಿರು ಬಿಡುತ್ತೆ. ಆವಾಗ ಕರು ಈಸಿಯಾಗಿ ಎಳ್ಕೊಳ್ಳೋಂಥ ಸಾಧ್ಯತೆ ಹೆಚ್ಚಿರ್ತವೆ. ನೀವು ಆರಾಮಾಗಿ ಕರುನ ಎರಡು ಕಾಲು ಮತ್ತು ಆ ಬುರುಡೆ ಒಂದು ಸ್ವಲ್ಪ ಒಳಗೆ ಕೈ ಹಾಕಿ ಎಳ್ಕೊಂಬಿಟ್ರೆ ಕರು ಸೀದಾ ಸೇವಾ ಬಂದ್ಬಿಡುತ್ತೆ ಫ್ರೆಂಡ್ಸ್. ಏನಪ್ಪ ಅಂದರೆ ನೀವು ಅದು ಮಡ್ಲಿಗೆ ನೀವು ಗಾಯ ಮಾಡಬಾರ್ದು. ಅದನ್ನ ಫೋರ್ಸಾಗಿ ಎಳೆಯೋಕೆ ಹೋಗೋದು, ಕೈ ಹಾಕೋದು, ನಿಮ್ಮ ಉಗುರು ಇದಾವಲ್ಲ ಅವು ಸೆಪ್ಟಿಕ್ ಆಗೋ ಚಾನ್ಸಸ್ ಜಾಸ್ತಿ ಇರ್ತವೆ. ಅದಕ್ಕೋಸ್ಕರ ಒಂದು ಸ್ವಲ್ಪ ನಿಧಾನವಾಗಿ ಎಳ್ಕೋಬೇಕು. ಅದು ಎಳ್ಕೊಂಡಾದಮೇಲೆ ಇನ್ನೇ ನಿಮಗೆ ಕರುಗಳದ್ದು ಗೊರ್ಚೆ ಕೀಳಬೇಕು. ಗೊರ್ಚೆ ಕಿತ್ತು ಅದನ್ನ ಮೂಗಿಂತ ಇರೋ ತೊಳ್ಟೆ ತೆಗಿಬೇಕು. ಅದು ಹಾಕಿದ ತಕ್ಷಣ ನಿಮ್ಮ ಕ ಹಸು ಇರುತ್ತಲ್ಲ, ಹಸು ನೆಣ ಅಂತ ಬರುತ್ತೆ. ಒಂದೊಂದು ಸಲ ಏನು ಮಾಡುತ್ತೆ ಫ್ರೆಂಡ್ಸ್, ಅದು ನೆಣ ಪೂರ್ತಿ ಬಂದ್ಬಿಡುತ್ತೆ. ನೀವು ಅದಕ್ಕೆ ಏನು ಮಾಡಬೇಕು, ನೀವು ಯಾವುದೇ ರೀತಿ ನಿಮ್ಮ ಉಗುರುಗಳನ್ನು ಟಚ್ ಮಾಡಬಾರ್ದು ಫ್ರೆಂಡ್ಸ್. ಅದು ಕಂಪಲ್ಸರಿ ಅಂದ್ಕೊಂಬಿಡಿ. ಸೆಪ್ಟಿಕ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ, ವಿಷ ಇದ್ದಂಗೆ. ಅದಕ್ಕೆ ನೀವು ಅದು ಸೆತ್ತೆ ಹಾಕುತ್ತೆ. ಸೆತ್ತೆ ಹಾಕೋ ಟೈಮಲ್ಲಿ ಹಳ್ಳಿ ಕಡೆ ಹೇಳೋದು ಸೆತ್ತೆ ಅಂತ ಹೇಳ್ತಾರೆ, ನಿಮ್ಮ ಭಾಷೆ ಗೊತ್ತಿಲ್ಲ ನನಗೆ. ಅದು ಬಿದಿರು ಬರುತ್ತೆ, ಬಿದಿರು ಸೊಪ್ಪನ್ನ ತಂದು ಹಾಕಿದ್ರೆ ಆರಾಮಾಗಿ ಈಸಿಯಾಗಿ ಸೆತ್ತೆ ಹಾಕುತ್ತೆ. ಮತ್ತು ಇಲ್ಲ ಸೆತ್ತೆ ಹಾಕೋದು ಜಾಗಕ್ಕೆ ಒಂದು ಕಲ್ಲು ಕಟ್ಬಿಟ್ರು ಅದು ಸೆತ್ತೆ ಹಾಕುತ್ತೆ ಅಂತ ಹೇಳ್ತಾರೆ ಫ್ರೆಂಡ್ಸ್. ಇದೇ ಥರ ವೀಡಿಯೋಗಳು ಬೇಕಾದರೆ ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿ ಬೇಕಾದ್ರೆ ನನಗೆ ಕಮೆಂಟ್ ಮಾಡಿಬಿಡಿ. ಸುಮ್ಮನೆ ಅನಾವಶ್ಯಕ ಬೇರೆ ಕಮೆಂಟ್ ಮಾಡಬೇಡಿ. ಅದ್ರ ಬಗ್ಗೆ ಏನಾದ್ರು ಗೊತ್ತಿದ್ದರೆ, ನಿಮಗೆ ವಿಷಯ ಬೇಕಾಗಿದ್ದರೆ ಕಮೆಂಟ್ ಮಾಡಿ, ನಾನು ಖಂಡಿತ ಈ ವಿಡಿಯೋ ಮಾಡ್ತೀನಿ. ಇಷ್ಟವಾದರೆ ಒಂದು ಲೈಕ್ ಕೊಡಿ friends. Thank you for watching.